ಅಹಿಂದ ನಾಯಕ Siddaramaiah ಗೆ, ದಾಖಲೆ ಬಜೆಟ್ ಮಂಡಿಸುತ್ತಿರುವ Siddaramaiah ಗೆ, ದಾಖಲೆ ಬಜೆಟ್ ಮಂಡಿಸುತ್ತಿರುವ Siddaramaiah ಗೆ, ಅಹಿಂದ Siddaramaiah ಗೆ, ಕರ್ನಾಟಕದ ಹುಲಿ Siddaramaiah ಗೆ, ದಾಖಲೆ ಬಜೆಟ್ ಮಂಡಿಸುತ್ತಿರುವ Siddaramaiah ಗೆ, ದಾಖಲೆ ಬಜೆಟ್ ಮಂಡಿಸುತ್ತಿರುವ Siddaramaiah ಗೆ,
ಮೈಸೂರಿನವರ ಪುತ್ರ ಚಾಮುಂಡೇಶ್ವರಿ ವರಪುತ್ರ Siddaramaiah ವರುಣ ಮಹಾರಾಜ ಶ್ರೀ Siddaramaiah ಸಾಹೇಬರಿಗೆ, ಶ್ರೀ Siddaramaiah ಸಾಹೇಬರಿಗೆ ದಾಖಲೆ 16ನೇ ಬಜೆಟ್ ಮಂಡಿಸುತ್ತಿರುವ Siddaramaiah ಸಾಹೇಬರಿಗೆ, ದಾಖಲೆ 16ನೇ ಬಜೆಟ್ ಮಂಡಿಸುತ್ತಿರುವ Siddaramaiah ಸಾಹೇಬರಿಗೆ, ಮೈಸೂರಿನ ವರಪುತ್ರ ವರುಣ ಮಹಾರಾಜ Siddaramaiah ರಿಗೆ, ಮೈಸೂರಿನ ವರಪುತ್ರ Siddaramaiah
ಸಾಹೇಬ್ರಿಗೆ, ಕರ್ನಾಟಕದ ಹುಲಿ Siddaramaiah ಸಾಹೇಬ್ರಿಗೆ, ಕರ್ನಾಟಕದ ಹುಲಿ Siddaramaiah ಗೆ.
ದಾಖಲೆಯ 16ನೇ ಬಜೆಟ್ ಮಂಡಿಸುತ್ತಿರುವ Siddaramaiah ಸಾಹೇಬರಿಗೆ.
ಕರ್ನಾಟಕದ ರಾಜ್ಯದ ಇತಿಹಾಸದಲ್ಲಿ ಸನ್ಮಾನ್ಯ ಶ್ರೀ Siddaramaiah ಸಾಹೇಬರು ಈ ಬಾರಿ ದಾಖಲೆ ಬಜೆಟ್ ನ ಮಂಡಿಸ್ತಾ ಇದ್ದಾರೆ. 16ನೇ ಬಜೆಟ್ ಇತಿಹಾಸದಲ್ಲಿ, ಇತಿಹಾಸ ಪುಟಗಳಲ್ಲಿ ಯಾರೂನು ಸಾಹೇಬ್ರ ಜೊತೆ ಈ ತರ ಬಜೆಟ್ ಮಂಡ್ಸಕ್ಕಾಗಲ್ಲ. ನಾವು ವರ್ಣಕ್ಷೇತ್ರದ ಮೈಸೂರಿಂದ ಬಂದಿದ್ದೀವಿ. ಕಳೆದ ಬಾರಿ 2013ರಲ್ಲೂ ಬಂದಿದ್ವಿ, ಈಗ ಮೊನ್ನೆ 2005ರಲ್ಲೂ ಬಂದ್ವಿ, 15ನೇ ಬಜೆಟ್ ಅಲ್ಲೂ ಬಂದಿದ್ವಿ. Siddaramaiah ಸಾಹೇಬ್ರಿಗೆ ಇದನ್ನ ಟಗರನ್ನ ಗಿಫ್ಟ್ ಕೊಡಕ್ ಬಂದಿದ್ದೀವಿ. ಕಾರಣ ಏನಪ್ಪಾ ಅಂತಂದ್ರೆ, ಹಿಂದೆ ಒಬ್ಬ ಅಂಕಣಕಾರ ಕುರಿ ಲೆಕ್ಕ ಹಾಕಕ್ ಬರ್ದೇ ಇದ್ದವನು ಹಣಕಾಸು ಸಚಿವ ಆಗಿದ್ದಾನೆ, ಅವನ್ಗೆ ಕುರಿನೇ ಲೆಕ್ಕ ಹಾಕಕ್ ಬರಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ಆ ಬುದ್ಧಿಜೀವಿಗಳು ಅರ್ಥ ಮಾಡ್ಕೋಬೇಕು. Siddaramaiah ನವರು ಏನವ್ರು ಹೇಳಿದ್ರು, ಇವತ್ತು ಮುಖ್ಯಮಂತ್ರಿಯಾಗಿ 8ನೇ ಬಜೆಟ್ ಮಂಡಿಸ್ತಾ ಇದ್ದಾರೆ, ಟೋಟಲ್ ಆಗಿ 16ನೇ ಬಜೆಟ್ ಮಂಡಿಸ್ತಾ ಇದ್ದಾರೆ. ಹಾಗಾಗಿ ಮುಖ್ಯಮಂತ್ರಿ Siddaramaiah ನವರಿಗೆ ಈ ರಾಜ್ಯದ ಜನತೆಗೆ ಒಳಿತಾಗ್ಲಿ ಅಂತೇಳಿ ಇವತ್ತು 16ನೇ ಬಜೆಟ್ ಮಂಡಿಸ್ತಾ ಇದ್ದಾರೆ. ಅವ್ರಿಗೆ ಶುಭವಾಗಲಿ. ತಾಯಿ ಚಾಮುಂಡೇಶ್ವರಿ ಅವ್ರ ವರಪುತ್ರ, ಈಗ ಅವರ ಮಂಡಿ ನೋವಿದ್ರು ದಾಖಲೆ ಬಜೆಟ್ ನ ಮಂಡಿಸ್ತಾ ಇದ್ದಾರೆ. ಅವ್ರಿಗೆ ಶುಭವಾಗಲಿ. ಡಾಕ್ಟರ್ ಯತೀಂದ್ರ ಯುವ ಬ್ರಿಗೇಡ್ ವತಿಯಿಂದ ನಾವು ಈ ಒಂದು ಡಾಕ್ಟರ್ ಯತೀಂದ್ರ ಯುವ ಬ್ರಿಗೇಡ್ ವತಿಯಿಂದ ನಾವು ಟಗರನ್ನ ತಂದಿದ್ದೀವಿ. ಮುಖ್ಯಮಂತ್ರಿಗಳಿಗೆ ಈ ಟಗರನ್ನ ಕೊಡೋ ಮುಖೇನ ನಾವು ನಮ್ಮ ಮುಖ್ಯಮಂತ್ರಿ ಆಸೆ ಏನಿತ್ತು ಅದನ್ನ ನಮ್ಮ ಅಭಿಮಾನಿಗಳಿಗೆ, ರಾಜ್ಯದ ಜನತೆಗೆ ಖುಷಿಯಾಗಿದೆ. ಹಾಗಾಗಿ ಎಲ್ಲರಿಗೂ ಧನ್ಯವಾದಗಳು.